ಮೃದುವಾದ ಪರಾಟ ಮಾಡೋದಕ್ಕೆ ಅಥವಾ ಮೃದುವಾಗಿರುವಂಥ ಚಪಾತಿನ ಮಾಡೋದಕ್ಕೆ ಪದ್ರ ಪದ್ರವಾಗಿ ಬರಬೇಕು ಅಂತಂದರೆ ನೋಡಿ, ಇದೊಂದು ಸಂಡಿಗೆ ಮಾಡುವಂಥ, ಒತ್ತು ಶಾವಿಗೆ ಮಾಡುವಂಥ ಅಥವಾ ಚಕ್ಲಿ ಮಾಡುವಂಥ ಮಿಷಿನ್ ಇದ್ದರೆ ಸಾಕು. ಅದೆಂಗಪ್ಪ ಅಂತೀರ? ಬನ್ನಿ, ವಿಡಿಯೋನ ತಡ ಮಾಡೋದು ಬೇಡ, ಶುರು ಮಾಡೋಣ. ನಾನಿಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ ಅಗಲವಾಗಿರುವಂಥ ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಂತರ ಇದರ ಜೊತೆಗೆ ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬಿಸಿ ನೀರನ್ನು ಹಾಕಿರೋದ್ರಿಂದ ನಾನು ಕೈನಿಂದ ಕಲಿಸ್ತಾ ಇಲ್ಲ, ಈ ರೀತಿ ಮೊದಲು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಬಿಸಿ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಈ ಥರ ಮಿಶ್ರಣ ಮಾಡಬೇಕು. ನೋಡಿ, ಈ ಥರ ಮಾಡಿಬಿಟ್ಟು ಒಂದು ಸ್ವಲ್ಪ ಇದೆಲ್ಲ ಗಂಟು ಗಂಟುಗಳ ಥರ ಆಗ್ತಾ ಬರುತ್ತೆ ನೋಡಿ. ಆವಾಗ ಸ್ವಲ್ಪ ಸ್ವಲ್ಪನೇ ಬಿಸಿ ನೀರನ್ನು ಹಾಕ್ಕೊಳ್ತಾ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಪೂರ್ತಿ ಹಿಟ್ಟಿಗೂ ಕೂಡ ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಮಿಶ್ರಣ ಮಾಡಿ ನಂತರ ಒಂದು ಪ್ಲೇಟನ್ನು ಮುಚ್ಚಿ ಸ್ವಲ್ಪ ಹೊತ್ತು ಸೈಡ್ಗೆ ಇಟ್ಬಿಡೋಣ. ಯಾಕಂದರೆ ಬಿಸಿ ಇರುತ್ತಲ್ವ, ಹಾಗಾಗಿ ಚೆನ್ನಾಗಿ ಹಿಟ್ಟು ಕೂಡ ನೆಂದಿರುತ್ತೆ. ನೋಡಿ, ಇವಾಗ ಕೈನಿಂದ ಈ ರೀತಿ ಕಲಿಸ್ಕೊಂಬಿಟ್ರೆ ತುಂಬ ಸಾಫ್ಟಾಗಿ ಹಿಟ್ಟು ನೋಡಿ ಎಷ್ಟು ಮೃದುವಾಗಿ ಬರುತ್ತೆ ಅಂತಂದರೆ ತುಂಬಾ ಸಾಫ್ಟಾಗಿರುತ್ತೆ. ಯಾವುದೇ ಟೈಮಲ್ಲಿ ನಾವು ಚಪಾತಿ ಮಾಡಬೇಕು ಕ್ವಿಕ್ಕಾಗಿ ಪಟಪಟ ಅಂತ ಅನ್ನೋರು ಈ ರೀತಿ ಬಿಸಿ ನೀರನ್ನು ಬಳಸಿ ಹಿಟ್ಟನ್ನು ಕಲಸಿ ಪೂರಿ ಅಥವಾ ಚಪಾತಿನ ಮಾಡಿ ತುಂಬಾ ಮೃದುವಾಗಿ ಬರುತ್ತೆ. ನೋಡಿ, ಇವಾಗ ನಾನು ಹಿಟ್ಟನ್ನು ಕಲಿಸ್ಕೊಂಡಿದ್ದಾಗಿದೆ. ಇವಾಗ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡ ನಂತರ ಇವಾಗ ನಾನಿಲ್ಲಿ ಸಂಡಿಗೆನ ಒತ್ತೋದಕ್ಕೆ ಅಥವಾ ಒತ್ತು ಶಾವಿಗೆ ಮಾಡೋದಕ್ಕೆ ಬಳಸೋಂಥ ಒಂದು ಮಿಷಿನನ್ನು ತೊಗೊಂಡಿದ್ದೀನಿ. ನೋಡಿ, ನಾನು ಲಾಸ್ಟ್ ವಿಡಿಯೋದಲ್ಲಿ ಒತ್ತು ಶಾವಿಗೆ ಮಾಡೋದು ಹೇಗೆ ಅಂತ ಕೂಡ ನಾನು ವಿಡಿಯೋನ ಶೇರ್ ಮಾಡಿದ್ದೀನಿ. ಆ ವಿಡಿಯೋನು ಕೂಡ ಯಾರು ನೋಡಿಲ್ಲ ನೋಡಿ, ಐಕಾರ್ಡ್ ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ. ಇವಾಗ ಸ್ವಲ್ಪ ನಾನು ಈ ದಪ್ಪನಾಗಿ ಇದೆಯಲ್ವ ಹೋಲು, ಈ ಒಂದು ಪ್ಲೇಟನ್ನು ಹಾಕ್ಕೊಂಡಿದ್ದೀನಿ. ನಂತರ ಕಲಿಸ್ಕೊಂಡಿರೋಂಥ ಹಿಟ್ಟನ್ನು ಹಾಕಿ ಇವಾಗ ನೋಡಿ ಈ ರೀತಿ ಟೈಟ್ ಮಾಡಿಕೊಂಡು ಇವಾಗ ಒತ್ಕೊಳ್ತಾ ಇದ್ದೀನಿ. ಈಸಿಯಾಗಿ ಮಾಡ್ಕೋಬೋದು, ರಿಸ್ಕು ಕೂಡ ಆಗಲ್ಲ, ಹಿಟ್ಟು ಕೂಡ ಸಾಫ್ಟಾಗಿರುತ್ತಲ್ವ, ಈಸಿಯಾಗಿ ಒತ್ಕೊಳ್ಬೋದು. ಈ ರೀತಿ ಹಿಟ್ಟನ್ನು ಹಾಕಿ ಒತ್ಕೊಳ್ತಾ ಬರಬೇಕಾಗತ್ತೆ. ಈ ರೀತಿ ರೌಂಡಾಗಿ ಒತ್ಕೋಬೇಕಾಗುತ್ತೆ. ನಾನು ಥರ ಥರ ವಿಧಾನದಲ್ಲಿ ಯಾವ ಥರ ನಾವು ಪೂರಿ, ಚಪಾತಿ, ಪರಾಟ ಪದರವಾಗಿ ಬರೋ ಥರ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡಿ, ನಾವು ಈ ರೀತಿ ಮೊದಲು ಒತ್ಕೊಂಡು ನಂತರ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಈಸಿಯಾಗಿ ಪಟ ಪಟ ತೀಡ್ಕೋಬೋದು. ನಮಗೆ ದೊಡ್ಡ ಸೈಜ್ ಬೇಕಂದರೆ ನಾವು ದೊಡ್ಡ ಸೈಜ್ನಲ್ಲೇ ನಾವು ಚಪಾತಿ ಅಥವಾ ಪರಾಟನ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಚಿಕ್ಕ ಸೈಜ್ನಲ್ಲೇ ನೋಡಿ ಈ ರೀತಿ ಮಾಡ್ಕೊಳ್ಬೋದು. ಪದ್ರ ಪದ್ರವಾಗಿ ಹತ್ತಿ ಥರ ಮೃದುವಾಗಿ ಬರುತ್ತೆ. ಈ ರೀತಿ ಹಿಟ್ಟನ್ನು ಸಿದ್ಧ ಮಾಡಿಕೊಂಡು ನಾವು ಚಪಾತಿನ ಮಾಡೋದ್ರಿಂದ. ಮತ್ತು ನಾವು ಈ ಒರಳಿಗೆ ಹಾಕು ಹೊತ್ತುತ್ತೀವಲ್ವ, ಹಾಗಾಗಿ ಇದು ಪದ್ರ ಪದ್ರವಾಗಿ ಚೆನ್ನಾಗಿ ಬರುತ್ತೆ. ಈ ಸಣ್ಣದು ಏನಾದ್ರು ಪ್ಲೇಟ್ ಹಾಕ್ಬಿಟ್ಟು, ಈ ಸಣ್ಣ ಒಲಿರುತ್ತಲ್ವ, ಆ ಪ್ಲೇಟನ್ನು ಹಾಕ್ಬಿಟ್ಟು ಏನಾದರೂ ಒತ್ಬಿಟ್ಟು ಮಾಡಿಬಿಟ್ರೆ ತುಂಬ ಇನ್ನೂ ಪದ್ರ ಪದ್ರವಾಗಿ ತುಂಬ ಚೆನ್ನಾಗಿ ಬರುತ್ತೆ ಚಪಾತಿ. ಸೊ ಪರಾಟ ಥರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಸಣ್ಣ ಒರಳಿಗಾಕಿ ಈ ರೀತಿ ಜಸ್ಟು ನಮ್ಗೆ ಎಷ್ಟಾಗಲ ಬೇಕೋ ಅಷ್ಟಾಗಲ ಈ ರೀತಿ ಹಾಕ್ಬಿಟ್ಟು ಒಂಚೂರು ಹೊತ್ಕೊಂಡ್ರೆ ಸಾಕು, ಒಂಚೂರು ಫಿನಿಶಿಂಗ್ ಕೊಟ್ಬಿಟ್ರೆ ಸಾಕಿದ್ದಕ್ಕೆ. ಎಷ್ಟು ಪದ್ರ ಪದ್ರವಾಗಿ ಬಂದಿದೆ ಅಂತೇಳಿ ನೀವೇ ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಚಪಾತಿ ತಿನ್ನಲ್ಲ ಅಂತನ್ನೋರು ಈ ಥರ ಪದ್ರ ಪದ್ರವಾಗಿ ನಾವು ಮಾಡಿಕೊಟ್ರೆ ಸೊ ಅವರು ಕೂಡ ಅಷ್ಟೇ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದೇ ವಿಧಾನದಲ್ಲಿ ನಾನು ಇನ್ನೊಂದು ಗೋಧಿ ಹಿಟ್ಟಿನಿಂದ ಮಾಡ್ತಿರೋದ್ರಿಂದ ಇದು ಪರಾಟ ಆರೋಗ್ಯಕ್ಕೂ, ಸಾಮಾನ್ಯವಾಗಿ ಪರಾಟ ಅಂತಂದರೆ ಮೈದಾ ಹಿಟ್ಟನ್ನೆಲ್ಲ ಬಳಸಿ ಮಾಡ್ತಾರೆ, ಆದರೆ ನಾವಿಲ್ಲಿ ಗೋಧಿ ಹಿಟ್ಟನ್ನು ಬಳಸಿ ಮಾಡ್ತಿರೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇವಾಗ ನೋಡಿ, ಇದಕ್ಕೂ ಅಷ್ಟೇ ಲೈಟಾಗಿ ಹಿಟ್ಟನ್ನು ಹಾಕ್ಕೊಂಡು ಒತ್ಕೊಂಡ್ಬಿಟ್ಟು ನಿಮ್ಗೆ ಈ ಥರ ಹೋಲ್ ಬರಬಾರ್ದು ಅಂದರೆ ಅಲ್ಲಲ್ಲೇ ಈ ರೀತಿ ಪ್ರೆಸ್ ಮಾಡಿಕೊಂಡು ಹೊತ್ಕೊಳ್ತಾ ಬರ್ಬೋದು. ಎಷ್ಟು ಚೆನ್ನಾಗಿ ನೋಡಿ ಪದ್ರ ಪದ್ರವಾಗಿ ಇಲ್ಲ ಕಾಣಿಸ್ತಾ ಇದೆ. ಇದನ್ನು ಇವಾಗ ಹಂಚಿನ ಮೇಲೆ ಹಾಕಿ ಸುಟ್ಬಿಟ್ರೆ ತುಂಬ ಚೆನ್ನಾಗಿ ಲೇಯರ್ ಲೇಯರಾಗಿ ಸೇಮ್ ಪರಾಟ ಅನ್ನೋ ಥರ ಚಪಾತಿ ರೆಡಿ ಆಗಿಬಿಡುತ್ತೆ. ನಿಮ್ಮ ಹತ್ರ ಏನಾದರೂ ಈ ಥರ ಒರಳೆಲ್ಲ ಇಲ್ಲ ಅಂತಂದರೆ ನೋಡಿ, ಅಂದರೆ ಈ ಒಂದು ಮಿಷಿನ್ ಇಲ್ಲ ಒಚ್ಚಾವಿಗೆ ಮಾಡೋವಂಥದ್ದು ಅಂತಂದರೆ ನೀವು ಯಾವ ಥರ ಲೇಯರ್ ಲೇಯರ್ ಪದ್ರ ಪದ್ರ ಬರೋ ಥರ ಮಾಡಿಕೊಡ್ಬೋದು ಅಂತೇಳಿ ನಾನೀಗ ಶೇರ್ ಮಾಡ್ತೀನಿ. ನಾನಿಲ್ಲಿ ನೋಡಿ ಚಪಾತಿ ಥರ ತೀಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿದ್ದೀನಿ. ನಂತರ ನೋಡಿ ಈ ವಿಧಾನದಲ್ಲಿ ಮಡ್ಚ್ಕೋಬೇಕಾಗತ್ತೆ. ಈ ಥರ ಮಡ್ಚ್ಬಿಟ್ಟು ಇವಾಗ ಒಂದು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ತೀಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ತೀಡ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಲೇಯರ್ ಲೇಯರ್ ಥರ ಒಳಗಡೆ ಎಣ್ಣೆ ಹಾಕಿರ್ತೀವಲ್ವ, ಪದ್ರ ಪದ್ರ ಥರ ಚಪಾತಿ ಅನ್ನೋದು ಬರುತ್ತೆ. ನಾನಿವಾಗ ಚಪಾತಿನ ಸುಟ್ಟು ಕೂಡ ತೋರಿಸ್ತೀನಿ ನೋಡಿ. ಈ ಹಿಟ್ಟನ್ನೆಲ್ಲ ನಾನು ಲಟ್ಟಿಸ್ಕೊಂಡಿದ್ದೀನಿ ಮತ್ತು ಹೊತ್ಕೊಂಡಿದ್ದೀನಲ್ವ, ಇದನ್ನೆಲ್ಲ ನಾನಿವಾಗ ಸ್ಟವ್ ಮೇಲೆ ಹಂಚನ್ನು ಇಟ್ಟು ನೋಡಿ, ಹಂಚ್ಕಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಹಾಕಿ ನಾನು ಈಗ ಏನು ಹೊತ್ಕೊಂಡಿದ್ದೀನಿ ನೋಡಿ ಎಲ್ಲದನ್ನು ನಾನು ಬೇಯಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ನಾನು ಈಗಾಗಲೇ ಹೇಳ್ದಂಗೆ ಡಿಫ್ರೆಂಟಾಗಿ ಈ ಥರ ಲೇಯರ್ ಲೇಯರ್ ಅಥವಾ ಪರಾಟ ಥರ ತಿನ್ನಬೇಕು ಅಂತ ಅನಿಸಿದಾಗ ಆರೋಗ್ಯಕರವಾಗಿ ನಾವು ಮನೆಯಲ್ಲೇ ಈ ವಿಧಾನದಲ್ಲಿ ನಾವು ಚಪಾತಿಯನ್ನು ಅಂದರೆ ಪರಾಟನ ನಾವು ರೆಡಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ, ತುಂಬ ಸಾಫ್ಟಾಗಿರುತ್ತೆ, ಮೃದುವಾಗಿರುತ್ತೆ, ಹತ್ತಿಯಂತೆ ಮೃದುವಾಗಿ. ವಿಡಿಯೋ ಇನ್ನೂ ಮುಗ್ದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಇನ್ನೂ ಒಳ್ಳೊಳ್ಳೆ ರೆಸಿಪಿಗಳನ್ನು ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕೊನೆ ತನಕ ನೋಡಿ. ಈಗ ನೋಡಿ ಹೊತ್ಕೊಂಡಂಥ ಎಲ್ಲ ಚಪಾತಿಗಳನ್ನು ಪರಾಟ ಥರ ಮಾಡ್ಕೊಂಡಿದ್ವಲ್ಲ, ನೋಡಿ ಎಷ್ಟು ಮೃದುವಾಗಿ ಆಗಿದೆ ತೋರಿಸ್ತಾ ಇದ್ದೀನಿ. ಎಷ್ಟು ಪದ್ರ ಪದ್ರವಾಗಿ ಚಪಾತಿ ಅನ್ನೋದು ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೀವೇ ನೋಡ್ಬೋದು. ಈ ಒಂದು Tips ಇಷ್ಟ ಆದರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ನಾನಿಲ್ಲಿ ಮಾವಿನಕಾಯನ್ನು ತಗೊಂಡಿದ್ದೀನಿ. ಇವಾಗ ಮಾವಿನಕಾಯಿ ಮೇಲಿರುವಂತಹ ಈ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಕ್ಲೀನಾಗಿ ಮಾವಿನಕಾಯನ್ನು ತೊಳ್ಕೊಂಡು ಈ ರೀತಿ ಮೇಲಿರುವಂಥ ಸಿಪ್ಪೆನ ತೆಗಿಬೇಕಾಗುತ್ತೆ. ನಂತರ ನೋಡಿ ಸಿಪ್ಪೆನೆಲ್ಲ ತಕ್ಕೊಂಡಿದ್ದಾಗಿದೆ. ನಾನಿಲ್ಲಿ ಎರಡು ಮಾವಿನಕಾಯನ್ನು ತಗೊಂಡಿದ್ದೀನಿ. ಸ್ವಲ್ಪ ಮಾವಿನಕಾಯಿ ಜಾಸ್ತಿ ಇತ್ತು ಅಂತ ಹೇಳಿ ನಾನು ಈ ಒಂದು ರೆಸಿಪಿಯನ್ನು ಮಾಡಿದೆ.
ಇವಾಗ ಮಾವಿನಕಾಯಿನ ಹಾಕಿ ಸಾಮಾನ್ಯವಾಗಿ ಚಿತ್ರಾನ್ನನ ಮಾಡ್ತೀವಿ ಅಲ್ವಾ, ಮಾವಿನಕಾಯಿ ಚಿತ್ರಾನ್ನ. ನಾನು ಮಾವಿನಕಾಯಿನ ತುರಿದ ಮೇಲೆ ಸ್ವಲ್ಪ ಮಾವಿನಕಾಯಿ ತುರಿ ಜಾಸ್ತಿನೇ ಇತ್ತು, ಹಾಗಾಗಿ ನಾನು ಈ ಒಂದು ರೆಸಿಪಿನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಕಳ್ದೋಗಬೇಕು. ಒಂದು ಸತಿ ಮಾಡಿಟ್ಕೊಂಡ್ರೆ ನಾವು ತಿಂಗಳಾನ್ಗಟ್ಲೆ ನಾವು ಬಳಸಬಹುದು ಇದನ್ನು. ಸೊ ನೋಡಿ, ಮಾವಿನಕಾಯನ್ನು ಕ್ಲೀನಾಗಿ ತುರ್ಕೊಂಡಿದ್ದಾಗಿದೆ. ತುರ್ಕೊಂಡಿರೋಂಥ ಮಾವಿನಕಾಯಿಯನ್ನು ಒಂದು ಬಟ್ಲಿಗೆ, ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದರ ಜೊತೆಗೆ ಈಗ ತುರ್ಕೊಂಡಿರೋಂಥ ಮಾವಿನಕಾಯಿನ ಒಂದು ಬೌಲಿಗೆ ಹಾಕ್ಕೊಂಡು ಇವಾಗ ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಇರೋದ್ರಿಂದ ಉಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ರುಚಿ. ಅಂದರೆ ಹುಳಿಗೆ ತಕ್ಕನಾಗಿ ಉಪ್ಪನ್ನು ಹಾಕ್ಕೋಬೇಕು. ಅದ್ರ ಜೊತೆಗೆ ಇವಾಗ ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅಚ್ಕಾರದ ಪುಡಿ ಮತ್ತು ಉಪ್ಪು ಮತ್ತು ತುರ್ಕೊಂಡಿರೋಂಥ ಮಾವಿನಕಾಯಿ, ಅದ್ರ ಜೊತೆಗೆ ಸಣ್ಣದಾಗಿ ತುರ್ಕೊಂಡಿರೋಂಥ ಬೆಲ್ಲ, ಇಷ್ಟು ಉಪ್ಪು, ಹುಳಿ, ಖಾರ ಇಷ್ಟು ಕೂಡ ಇದೆ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಇದನ್ನು ಸೈಡಲ್ಲಿ ಇಟ್ಬಿಡೋಣ. ಇದು ಚೆನ್ನಾಗಿ ನೆನಿಲಿ. ಇವಾಗ ಇದನ್ನು ರೆಡಿ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಇವಾಗ ಒಂದು ಬಾಣಲೆಯನ್ನು ಸ್ಟವ್ ಮೇಲೆ ಕಾಯೋದಕ್ಕೆ ಅಂತೇಳಿ ಇಡೋಣ. ಇವಾಗ ಒಂದು ಎರಡು ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆನ ಹಾಕ್ಕೊಂಡು ನಂತರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಇದೆರಡನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದನ್ನು ಅಂದರೆ ಲೋ ಫ್ಲೇಮ್ನಲ್ಲೇ ಇಟ್ಟು ಹುರ್ಕೋಬೇಕು. ನಂತರ ಇವಾಗ ಒಂದು ಜಾರಿಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಪುಡಿನ ರೆಡಿ ಮಾಡ್ಕೊಂಡು ಇದ್ದಾಗಿದೆ. ಅದೇ ರೀತಿ ಸ್ವಲ್ಪ ಬೆಳ್ಳುಳ್ಳಿನ ತೊಗೊಂಡು ಒಂದು ಇಡೀ ಆಗೋಷ್ಟು ಬೆಳ್ಳುಳ್ಳಿನ ತೊಗೊಂಡು ಅದನ್ನು ಚೆನ್ನಾಗಿ ಸಿಪ್ಪೆನ ಬಿಡಿಸಿ ಸ್ವಲ್ಪ ಜಜ್ಕೊಂಡಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪನ್ನು ಕೂಡ ನಾನು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಪುಡಿ ಮತ್ತು ಕರಿಬೇವು ಜೊತೆಗೆ ಬೆಳ್ಳುಳ್ಳಿ. ಇವಾಗ ಸ್ಟವನ್ನು ಹಚ್ಕೊಳ್ತಾ ಇದ್ದೀನಿ. ಸ್ಟವನ್ನು ಹಚ್ಚಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಾಕೋಬೇಕಾಗುತ್ತೆ. ನಂತರ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಸಾಸಿವೆ ಚಿಟಪಟ ಅಂತ ಅಂತ ಇದೆ. ಇವಾಗ ಕರಿಬೇವಿನ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಜಜ್ಕೊಂಡಿರೋಂಥ ಬೆಳ್ಳುಳ್ಳಿನ ಹಾಕಿದ್ದೀನಿ. ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಎಣ್ಣೆನಲ್ಲಿ ಚೆನ್ನಾಗಿ ಇದನ್ನು ಹುರ್ಕೋಬೇಕಾಗತ್ತೆ. ನೋಡಿ, ಇವಾಗ ಇದನ್ನು ಹುರ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ನಾವಾಗಲೇ ಮಾವಿನಕಾಯಿನ ತುರಿದು ಮತ್ತು ಉಪ್ಪು, ಖಾರ, ಬೆಲ್ಲ ಎಲ್ಲ ಸೇರಿಸಿ ಕಲಸಿಟ್ಟಿದ್ವಲ್ಲ, ಇದನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನೀರಿನ ಸಮೇತ ಹಾಕ್ಕೋಬೇಕು. ನೋಡಿ, ಇದನ್ನು ಹಾಕಿದ ನಂತರ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಒಂದೇ ಕಡೆ ಸೇರ್ತಾ ಇದೆ. ನೋಡಿ, ಹಿಂಗೆ ಮಿಕ್ಸ್ ಮಾಡ್ತಾ ಇದ್ದರೆ ಒಂದೇ ಕಡೆ ಬರಬೇಕು. ಅಲ್ಲಿವರೆಗೂ ಇದನ್ನು ಸ್ವಲ್ಪ ಹೊತ್ತು ನಾವು ಮಿಶ್ರಣ ಮಾಡ್ಕೋಬೇಕು. ನಂತರ ಹುರ್ಕೊಂಡಿರೋಂಥ ಪುಡಿ, ಸಾಸಿವೆ ಮತ್ತು ಮೆಂತ್ಯ ಇದನ್ನು ಹುರಿದ್ಬಿಟ್ಟು ಪುಡಿ ಮಾಡಿದ್ವಲ್ವ, ಇದನ್ನು ಹಾಕಿ ಪುಡಿನ ಹಾಕಿ ಇವಾಗ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಿಮಿಷ ಹುರಿದ್ರೆ ಸಾಕು. ನೋಡಿ, ಈ ಒಂದು ಮಾವಿನಕಾಯಿ ತೊಕ್ಕು ರೆಸಿಪಿ ರೆಡಿ ಆಗಿಬಿಟ್ಟಿದೆ. ತುಂಬ ಚೆನ್ನಾಗಿರುತ್ತೆ.
ಇದು ನೋಡಿ, ಹಿಂಗೆ ಮಿಕ್ಸ್ ಮಾಡ್ತಾಯಿದ್ರೆ ಎಲ್ಲ ಒಂದು ಕಡೆ ಸೇರಬೇಕು ಮತ್ತು ಸ್ವಲ್ಪ ಎಣ್ಣೆ ಬಿಟ್ಕೊಂಡಂಗೆ ಆಗಬೇಕು. ಇದನ್ನು ಒಂದು ಡಬ್ಬಿನಲ್ಲಿ ಹಾಕಿ ಸ್ಟೋರ್ ಮಾಡಿಟ್ಕೊಂಡ್ರೆ ನಾವು ಇದನ್ನು ತಿಂಗಳಾನ್ಗಟ್ಲೆ ಬಳಸ್ಬೋದು, ಒಂಚೂರು ಕೂಡ ಹಾಳಾಗೋದಿಲ್ಲ. ಮನೆಯವರೆಲ್ಲ ಬಾಯಿ ಚಪ್ಪರಿಸಿ ತಿಂತಾರೆ. ಸ್ವಲ್ಪ ಮೊಸರು ಅನ್ನ ಹಾಕ್ಕೊಂಡಾಗ ಸೈಡಲ್ಲಿ ಇದೊಂದು ತೊಕ್ಕನ್ನ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅಥವಾ ಬಿಸಿ ಬಿಸಿ ಅನ್ನದ ಜೊತೆ ಈ ಒಂದು ತೊಕ್ಕನ್ನ ಹಾಕಿ ಅದ್ರ ಜೊತೆಗೆ ತುಪ್ಪನ ಹಾಕಿ ತಿಂತಿದ್ರು ಕೂಡ ಸೂಪರಾಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನೀವು ಕೂಡ ಈ ಮಾವಿನಕಾಯಿ ತೊಕ್ಕು ರೆಸಿಪಿನ ಟ್ರೈ ಮಾಡಿದ್ದೀರಾ? ನೀವು ಕೂಡ ಮನೇಲಿ ಮಾಡ್ತೀರಾ? ಹಾಗಿದ್ರೆ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳು ಇಷ್ಟ ಆದರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ನೋಡಿ, ಇದನ್ನು ಒಂದು ಬಾಟಲ್ ಅಥವಾ ಬಾಕ್ಸಿಗೆ ಹಾಕಿ ತಿಂಗಳಾನ್ಗಟ್ಟಲೆ ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಕೋಬೋದು. ಫ್ರಿಜ್ನಲ್ಲಿ ಇಡಿ, ಹೆಚ್ಚು ದಿನಗಳ ಕಾಲ ಬಳಕೆ ಬರುತ್ತೆ. Thank you all.